K S R T C driver ಮೇಲೆ ಲಾರಿ ಚಾಲಕನಿಂದ ಹಲ್ಲೆ ನಡೆದಿರುವಂತಹ ಘಟನೆ ದಾವಣಗೆರೆ ತಾಲೂಕಿನ ಬಾತಿ ಗ್ರಾಮದ ಬಳಿ ನಡೆದಿದೆ. ಬಸ್ಗೆ ಅಡ್ಡ ಲಾರಿಯನ್ನ ನಿಲ್ಲಿಸಿ ಲಾರಿ ಚಾಲಕ ಹಲ್ಲೆ ಮಾಡಿದ್ದಾನೆ. ದಾವಣಗೆರೆ ತಾಲೂಕಿನ ಬಾತಿ ಗ್ರಾಮದ ಬಳಿ ಬಸ್ಗೆ ಲಾರಿಯನ್ನ ಅಡ್ಡ ನಿಲ್ಲಿಸಿ ಲಾರಿ ಚಾಲಕ K S R T C bus driver ಮೇಲೆ ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿದೆ. ಲಾರಿ ಚಾಲಕ ಜಗದೀಶ್ ಹಲ್ಲೆ ಮಾಡಿರೋದು ಅಂತ ಗೊತ್ತಾಗಿದೆ. ಹಲ್ಲೆ ಮಾಡಿದ್ದಕ್ಕೆ ಸ್ಥಳೀಯರಿಂದ ಲಾರಿ ಚಾಲಕನಿಗೆ ಕ್ಲಾಸ್ ತಗೊಂಡಿದ್ದಾರೆ. ಯಾಕೆ, ಏನು ಎತ್ತ ಅಂತೇಳಿ.
ಅಣ್ಣ, ಏ ಅಣ್ಣ, ಏ ಅಣ್ಣ, ಏ ಹೊಡೆದಾನ ಬಡ್ದಾನ, ರಗತ್ ಬರತ್ತಾರೆ, ಕಂಪ್ಲೀಟ್ ಮಾಡ್ತಾರೆ, ಕಂಪ್ಲೀಟ್ ಮಾಡೋಣ. ಏ ಅಣ್ಣ, ಏ ಇಲ್ಲ ಗಾಡಿ ಕಂಪ್ಲೀಟ್ ಮಾಡ, ಕಂಪ್ಲೀಟ್ ಮಾಡಿ, ಸುಮ್ಮನೆ ಸುಮ್ಮನೆ. ಏ ಹೊಡಿ ಹೊಡಿ ಅಣ್ಣ, ಹೊಡಿ ಹೊಡಿ, ಏ ಹೊಡಿ. ಸ್ಟೇಷನ್ ಬಾ ಅಂತೇಳ್ರಿ, ಪೊಲೀಸರು ಬಾ ಅಂತೇಳ್ರಿ.
ನಾನು ಫ್ರಂಟಿಗೆ ಹೋಗ್ತೀನಿ, ರೋಡ್ ಬಂದೆ ಬೈಕ್ ಬಂತು, ಕೈ ಮಾಡಿದಾರ ಅವ್ರು ಪಾಪ, ಕೈ ಮಾಡಿ ರೈಡಿ ತಗೊಂಡ್ರ.